ಇವತ್ತು ಸ್ಯಾಟರ್ಡೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕು, ಇವಾಗ ಹೋಗ್ತಾ ಇದೀವಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ಶನಿವಾರ ಅಲ್ಲ, ಶನಿವಾರ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಿ, ಆಂಜನೇಯನ ದೇವಸ್ಥಾನಕ್ಕೆ. ಆಂಜನೇಯನ ದೇವಸ್ಥಾನ ಆಯಿತು ಇವಾಗ. ಅದಕ್ಕೆ ಅಂಜನಿ ಪುತ್ರನ ಒಂದು ಸ್ವಲ್ಪ ದರ್ಶನ ಮಾಡ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಅದೇ ಪುನೀತ್ ರಾಜ್ಕುಮಾರ್ ಇಲ್ಲಿ ಪುತ್ಥಳಿ ಇದೆ, ಅದನ್ನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಇಲ್ಲೇ ಹತ್ರ ಇದೆ, ನೋಡ್ಕೊಂಡು. ಇವಾಗ ಪುನೀತ್ ರಾಜ್ಕುಮಾರ್ ಸರ್ದು ಸ್ಟ್ಯಾಚು ನೋಡೋಕೆ ಹೋಗ್ತಿದ್ದೀವಲ್ಲ, ಅವರು ಪುನೀತ್ ರಾಜ್ಕುಮಾರ್ ಸರ್ ಅವರು ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ? ಇವಾಗ ಹುಟ್ಟಿದ ಮಕ್ಕಳಿಂದ ಹಿಡಿದು, ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದ್ರು ವಯಸ್ಸಾದವ್ರವರೆಗೂ ತುಂಬಾ ಇಷ್ಟ ಅವರಂದರೆ. ಜೊತೆಗಿರೋದು ಜೀವ ಎಂದಿಗೂ ಜೀವಂತ ಅಂತ ಹೇಳ್ತಾರಲ್ಲ, ಅದು ಮಾತ್ರ ನಿಜ. ಅವರು ಇಲ್ಲ ಅನ್ನೋದು ನಮಗೆ ಊಹಿಸ್ಕೊಳಕ್ಕೂ ಸಾಧ್ಯ ಇಲ್ಲ. ಇವಾಗ ಇಲ್ಲೇ ಇದ್ದಾರೇನೋ, ಇದ್ದಾರೇನೋ ಅವರು, ಇಲ್ಲ ಅನ್ನೋದು ಕೂಡ ಮಾತ್ರ ನಂಬೋಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಅವರು ಅವ್ರಿಗೋಸ್ಕರ ಒಂದು ಹಾಡೇ ಇದೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ, ಆಡಿಸಿಯೇ ನೋಡು ಬೀಡಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. We miss you Appu sir. ನೀವು ಇಲ್ಲ ಅಂದರೂ ಕೂಡ ನೀವು ಇಲ್ಲ ಅನ್ನೋದು ನೆನೆಸ್ಕೊಳಕ್ಕೆ ಆಗಲ್ಲ, ಅದು ಮಾತ್ರ ನಿಜ. ಇಲ್ಲಿ ಅಪ್ಪನ ಸ್ಟ್ಯಾಚು ಇದೆ ಅಲ್ಲ, ಅಲ್ಲಿ ಪ್ರತಿಯೊಬ್ಬರು ಊರಿಗೆ ಹೋಗ್ಬೇಕಾದ್ರೆ ಯಾರಾದರೂ ಬಂದು ಇಲ್ಲಿ ಎಲ್ಲರೂ ಫೋಟೋ ತಗೊಂಡು ಹೋಗ್ತಾರೆ. ಫೋಟೋ ತಕ್ಕೊಂಡು ಅವ್ರನ್ನ ಮುಟ್ಟಿ ನಮಸ್ಕಾರ ಮಾಡಿ ಹೋಗ್ತಾರೆ. ಎಷ್ಟು ಅಭಿಮಾನ ಅಂದರೆ Appu, we miss you Appu ಅಂತ ಎಷ್ಟು ಜನ ಹೇಳ್ತಾರಂದರೆ, ಪ್ರತಿಯೊಬ್ಬರು ಕೂಡ ಅಲ್ಲಿ ಹೋಗಿ ಆ ಆ ರೋಡಲ್ಲಿ ಅಡ್ಡಾಡೋರು ಎಲ್ಲರೂ ಪ್ರತಿಯೊಬ್ಬರು ಅಪ್ಪುನ ಹತ್ರ ಬಂದು ಫೋಟೋ ತಗೊಂಡು ಫ್ಯಾಮಿಲಿ ಸಮೇತ ಬಂದು ಅದಕ್ಕೋಸ್ಕರ ಅಪ್ಪನ ನೋಡೋಕ್ಕೋಸ್ಕರ ಎಷ್ಟೊಂದು ಜನ ಬರ್ತಾರೆ ಇಲ್ಲಿ.
ಅಪ್ಪುನ ನೋಡಿ ನಮಗೆಷ್ಟು ಖುಷಿ ಆಯ್ತಂದರೆ, ಅವರಿಗೆ ಹೊಸಪೇಟೆ ಅಂದರೆ ತುಂಬ ಇಷ್ಟ. ನಮ್ಮ ಹೊಸಪೇಟೆ ಅಂದರೆ ಅಪ್ಪುನು ತುಂಬ ಇಷ್ಟ. ಇಲ್ಲಿ ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಇಲ್ಲೇ ಸಾಂಗ್ ಕೂಡ ಅವರು ವಿಡಿಯೋಸ್ ಮಾಡಿದ್ದು ಒಂದು ಸಾಂಗ್ ಕೂಡ ನೋಡ್ತಿದ್ದೀರಲ್ಲ ನೀವು.
ಇದು ಇಲ್ಲಿ ಪುನೀತ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಸರ್ಕಲ್ದು ವಿಜ ಇಲ್ಲಿ ಇದು ಪುನೀತ್ ರಾಜ್ಕುಮಾರ್ ಸರ್ಕಲ್ ಅಂತ ಕರೀತಾರೆ. ಇದನ್ನ ಪುನೀತ್ ರಾಜ್ಕುಮಾರ್ ಸರ್ಕಲ್ ಅಂತ ಕರೀತಾರೆ. ಫಸ್ಟ್ ಇದು ಶಾನ್ಬಾಗ್ ಸರ್ಕಲ್ ಅಂತ ಇತ್ತು, ಈಗ ಪುನೀತ್ ರಾಜ್ಕುಮಾರ್ ಸರ್ಕಲ್ ಅಂತಾರೆ. ಇವಾಗ ಇಲ್ಲೆಲ್ಲ ಹಾಕಿದ್ದಾರೆ. ಅವರು ಏನ್ ಹಾಕಿದ್ದಾರೆ ಅಂದ್ರೆ ಇಲ್ಲೆಲ್ಲ ಅದ ಪುನೀತ್ ರಾಜ್ಕುಮಾರ್ ಹೊಸಪೇಟೆ ಜಿಲ್ಲೆ ಇಲ್ಲ ಏನು ರಾಷ್ಟ್ರ ಪ್ರಶಸ್ತಿ ಅತ್ಯುತ್ತಮ ಬಾಲನಟ, ಬೆಟ್ಟದ ಹೂವು, ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಅತ್ಯುತ್ತಮ ಬಾಲನಟ, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು, ಮಿಲನ, ಜಾಕಿ, ಅರಸು ಇವೆಲ್ಲ ಅವ್ರು ಯಾವ್ಯಾವ ಇಯರಲ್ಲಿ ಯಾವ್ಯಾವ ಫಿಲಮ್ ಮಾಡಿದ್ರು ಅವನ್ನೆಲ್ಲ ಇಲ್ಲಿ ಇಯರ್ ವೈಸ್ ಫಿಲಮ್ ಎಲ್ಲ ಹಾಕಿದ್ದಾರೆ. ಫಿಲಮ್ ಹೆಸರು ಮತ್ತೆ ಅನಾಥಾಶ್ರಮದ್ದು, ಉಚಿತ ಶಾಲೆ, ವೃದ್ಧಾಶ್ರಮ, ಗೋಶಾಲೆ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವೆಲ್ಲ. ಇವಾಗ ಇದು ಶಾನ್ಬಾಗ್ ಸರ್ಕಲ್ ಇತ್ತು ಫಸ್ಟ್, ಇವಾಗ ಪುನೀತ್ ರಾಜ್ ಕುಮಾರ್ ಸರ್ಕಲ್ ಅಂತ ಹಾಕಿದ್ದಾರೆ. ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್ಕಲ್. ಎಷ್ಟು ಚೆನ್ನಾಗಿ ನಿಂತಿದ್ದಾರೆ ಪುನೀತ್ ರಾಜ್ಕುಮಾರ್. ಅಲ್ಲಿ ನಮ್ಮ ಯಜಮಾನ್ರು ಫೋಟೋ ತೆಗಿತಾ ಇದ್ದಾರೆ ಪುನೀತ್ ರಾಜ್ಕುಮಾರ್. ಇಲ್ಲಿ ಇದು ಅದು ಸ್ಟ್ಯಾಚು ಹಿಂದ್ಗಡೆ ಅವರು ಯಾವ್ಯಾವ ಫಿಲಮ್ ಮಾಡಿದ್ರು, ಎಷ್ಟು ಇಯರಲ್ಲಿ ಫಿಲಮ್ ಮಾಡಿದ್ರು, ಯಾವ ಇಯರಲ್ಲಿ ಮಾಡಿದ್ರು, ಮತ್ತೆ ಅವರು ಚಿಕ್ಕ ವಯಸ್ಸಿನಾಗೆ ಯಾವ್ಯಾವ ಫಿಲಮ್ ಮಾಡಿದ್ರು ಅಂತ ಎಲ್ಲ ಈ ಈ ಥರ ಇಲ್ಲೆಲ್ಲ ಹಾಕಿದ್ದಾರೆ. ಇಲ್ಲೆಲ್ಲ ಅವರು ಫಿಲಮ್ ಮಾಡಿದ್ರು ಇಯರ್ಗಳು, ಅವ್ರ ಫಿಲಮ್ಗಳ ಹೆಸರುಗಳು, ಅವು ಅವ್ರು ಚಿಕ್ಕ ವಯಸ್ಸಿನಾಗ ಯಾವ್ಯಾವ ಫಿಲಮ್ ಮಾಡಿದ್ರು ಅವನ್ನೆಲ್ಲ ಇಯರ್ ವೈಸ್ ಎಲ್ಲ ಹಾಕಿದ್ದಾರೆ ನೋಡಿ. ಇವಾಗ ನೋಡ್ಕೊಂಡು ಬಂದ್ವಿ.
ರೆಡಿ ಇರ್ಬೇಕು ಮ್ಯಾಟ್ರ.
ಅದು ಇವ ಫಸ್ಟು ಶಾನ್ಬಾಗ್ ಸರ್ಕಲ್ ಅಂತ ಇತ್ತು. ಇವಾಗ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಆದ್ಮೇಲೆ ಅದು ಪುನೀತ್ ರಾಜ್ಕುಮಾರ್ ಸರ್ಕಲ್ ಅಂತ ಮಾಡಿದ್ದಾರೆ. ಇವಾಗ ನೋಡಿದ್ರಲ್ಲ ಸ್ಟ್ಯಾಚು ಎಷ್ಟು ಚೆನ್ನಾಗಿದೆ ಪುನೀತ್ ರಾಜ್ಕುಮಾರ್ ಅವರು ನೋಡಿದ್ರೆ ಇವಾಗ ಎದ್ದು ಬರ್ ಇವಾಗ ಬರ್ತಾ ಇದ್ದಾರೆ ಬಿಡು ಅನ್ನೋ ತರ ಕಾಣಿಸ್ತಾ ಇದೆ.